ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಹಿನ್ನೆಲೆಯಲ್ಲಿ ಪ್ರವಾಸಿಗರಿಗಾಗಿ ಪಾರಂಪರಿಕ ಕಟ್ಟಡಗಳ ವೀಕ್ಷಣೆಯ ಸೈಕಲ್ ಸವಾರಿಗೆ ಇಂದು ಚಾಲನೆ ನೀಡಲಾಯಿತು. ಪುರಾತತ್ವ ಸಂಗ್ರಹಾಲಯ, ಪರಂಪರೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ಸಹಯೋಗದಲ್ಲಿ ನಡೆದ ಸೈಕಲ್ ಸವಾರಿಗೆ ಕನ್ಯಾಕುಮಾರಿಯಿಂದ ಕಾಶ್ಮೀರಕ್ಕೆ ಸೈಕಲ್ನಲ್ಲಿ ಪ್ರಯಾಣಿಸಿ ಸಾಧನೆ ಮಾಡಿರುವ ನವೀನ್ ಡಿಎನ್ ಸೋಲಂಕಿ ಚಾಲನೆ ನೀಡಿದರು. ಈ ವೇಳೆ ಪುರಾತತ್ವ ಇಲಾಖೆ ಆಯುಕ್ತ ಎ. ದೇವರಾಜ್ ಮತ್ತಿತರರು ಉಪಸ್ಥಿತರಿದ್ದರು.
ಸ್ವಾಗತ ಹಾಗೂ ಮಾಧ್ಯಮದ ಎಲ್ಲ ಮಿತ್ರ.
ಬಳಿಕ ನವೀನ್ ಡಿಎನ್ ಸೋಲಂಕಿ, ಪ್ರತಿದಿನ ಸೈಕಲ್ ಸವಾರಿ ಮಾಡುವ ಮೂಲಕ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಾಧ್ಯ. ದೇಹದ ಸಮತೋಲನ ಕಾಯ್ದುಕೊಳ್ಳುವುದರ ಜೊತೆಗೆ ಇತರ ರೋಗಗಳಿಂದ ದೂರವಿರಲು ಸಾಧ್ಯ ಎಂದರು.
ಎಲ್ಲರಿಗೂ ಫಸ್ಟ್ ಮೊದಲನೇದಾಗಿ Happy Dasara. I thank you ಸರ್ಗೆ ಮತ್ತು ಇವ್ರಿಗೆ ನನಗೆ ಇನ್ವೈಟ್ ಮಾಡಿ ಈ ಸನ್ಮಾನ ಕೊಟ್ಟಿರೋದಕ್ಕೆ. So I ask everyone to do cycling every day and fit ಆಗಿರಿ.
ಎ. ದೇವರಾಜ್, ಪ್ರವಾಸಿಗರಿಗೆ ಮೈಸೂರಿನ ಪಾರಂಪರಿಕ ಕಟ್ಟಡಗಳ ರಕ್ಷಣೆ ಹಾಗೂ ಇವುಗಳ ಬಗ್ಗೆ ಮಾಹಿತಿ ನೀಡುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ.
ಯಾಕೆಂದ್ರೆ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ವಿ ಅಂತೇಳಿ ಸೈಕ್ಲಿಂಗ್ ಮಾಡ್ತಾ ಇರ್ತೀವಿ. But is the number one cyclist in Mysuru. ಯಾಕೆಂದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಅವರು 10 ದಿನದಲ್ಲಿ ಸೈಕಲ್ ಸವಾರಿಯನ್ನು ಮಾಡಿ ತಮ್ಮ ಫಿಟ್ನೆಸ್ ಅನ್ನು ಇಂಪ್ರೂವ್ ಮಾಡಿದ್ದಾರೆ, ಆರೋಗ್ಯವಂತರಾಗಿದ್ದಾರೆ.
ನೂರಾರು ಪ್ರವಾಸಿಗರು ಸೈಕಲ್ ಸವಾರಿಯಲ್ಲಿ ಪಾಲ್ಗೊಂಡಿರುವುದಾಗಿ ತಿಳಿಸಿದರು.
ಬಹುಶಃ ಅವರು ಒಂದು ರೋಲ್ ಮಾಡಲ್ ಆಗಿದ್ದಾರೆ ಮೈಸೂರಿಗೆ. ಹಾಗಾಗಿ ನಾವು ಇಲಾಖೆ ವತಿಯಿಂದ, ಪುರಾತತ್ವ ವಸ್ತು ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆ ವತಿಯಿಂದ ಇವತ್ತು ದಸರಾ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಆಯೋಜನೆ ಮಾಡಿರುವಂತಹ ಪಾರಂಪರಿಕ ಸೈಕಲ್ ಸವಾರಿಗೆ ಶ್ರೀ ನವೀನ್ ಸೋಲಂಕಿ ಅವರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ.
ಎಲ್ಲ ವಿಶಿಷ್ಟವಾದ ಪಾರಂಪರಿಕ ಕಟ್ಟಡಗಳಿದೆ.
ಇತಿಹಾಸ ತಜ್ಞ ರಂಗರಾಜನ್, ಮೈಸೂರಿನಲ್ಲಿ 120ಕ್ಕೂ ಹೆಚ್ಚು ಪಾರಂಪರಿಕ ಕಟ್ಟಡಗಳಿದ್ದು, ಯಾವುದೇ ರೀತಿಯ ಸಿಮೆಂಟ್ ಬಳಸದೆ ಸುಣ್ಣ, ಮಣ್ಣು ಹಾಗೂ ಮರದ ಹಲಿಗೆಗಳಿಂದ ಈ ಕಟ್ಟಡಗಳನ್ನು ನಿರ್ಮಾಣ ಮಾಡಲಾಗಿದೆ ಎಂದರು.
ಅದರಲ್ಲಿ 129 ಸರ್ಕಾರ ಘೋಷಣೆ ಮಾಡಿದೆ. ಅದರಲ್ಲಿ ಮೈಸೂರಿನದೇ 14 ಅರಮನೆಗಳನ್ನು ಪಟ್ಟಿ ಮಾಡಿದ್ದೀವಿ. ಅದರಲ್ಲಿ ವಿಶೇಷತೆ ಏನಂದ್ರೆ, ಯಾವುದನ್ನು ಸಿಮೆಂಟ್ ಬಳಸಿ ಕಟ್ಟಿಲ್ಲ, ಕಬ್ಬಿಣ ಹೆಚ್ಚು ಬಳಸಿಲ್ಲ. ಆದರೂ ಪಾರಂಪರಿಕ ಕಟ್ಟಡಗಳು ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗ್ಗಳಲ್ಲ, ಎರಡೇ ಅಂತಸ್ತಿನಲ್ಲಿ ಕಟ್ಟಿ ಮುಗಿಸಿರ್ತಕ್ಕಂಥದ್ದು.